ಮಂಡ್ಯದ ಕುರುಬರ ಸಂಘದ ಆವರಣದಲ್ಲಿರುವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಶಂಕುಸ್ಥಾಪನೆ ಹಾಗೂ ವೇದಿಕೆ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೀಪ ಬೆಳಗುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇದೊಂದು ಐತಿಹಾಸಿಕ ಸಭೆ. 64-65ರಲ್ಲಿ ಈ ಹಾಸ್ಟೆಲ್ ನಿರ್ಮಾಣ ಮಾಡಿತ್ತು. ನಾನು ಅನೇಕ ಸಲ ಈ ಹಾಸ್ಟೆಲ್ ನೋಡಿದ್ದೇನೆ. ಹೊಸ ಹಾಸ್ಟೆಲ್ಗೆ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಇಲ್ಲಿ ಸೇರಿದ್ದೇವೆ. ಇದರ ಉದ್ದೇಶ ಹಿಂದುಳಿದ ವರ್ಗದವರಿಗೆ ಹಾಸ್ಟೆಲ್ ಆಗಬೇಕು, ವಿದ್ಯಾರ್ಥಿಗಳಿಗೆ ವಿದ್ಯೆ ಸಿಗಬೇಕು. ಹಾಸ್ಟೆಲ್ ಇದ್ದರೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ಮಾಜಿ ಸಚಿವ ಕೆಎನ್ ನಾಗೇಗೌಡ ಕೂಡ ಇಲ್ಲೇ ಓದಿದ್ದು ಅಂತಾರೆ. ಹಾಸ್ಟೆಲ್ ಇದ್ದು ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಎಂದರು.
64-65ರಲ್ಲಿ ಹಾಸ್ಟೆಲನ್ನು ನಿರ್ಮಾಣ ಮಾಡಿತ್ತು. ಆಗ ನಂಜುಂಡಯ್ಯ ಅಂತೇಳಿ ಜಿಲ್ಲಾಧಿಕಾರಿ ಇದ್ದರು. ಅವ್ರ ಕಾಲದಲ್ಲಿ ಹಾಸ್ಟೆಲನ್ನು ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯದಲ್ಲಿ ಹಾಸ್ಟೆಲ್ ನಿರ್ಮಾಣ ಮಾಡಿದರು. ಅವರೇ ಜಾಗ ಕೊಡಿಸಿ ಹಾಸ್ಟೆಲೆಲ್ಲ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾನು ಅನೇಕ ಸಾರಿ ಈ ಹಾಸ್ಟೆಲನ್ನು ನೋಡಿದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲದೆ ಇರ್ತಕ್ಕಂಥ, ಮತ್ತು ಹಾಸ್ಟೆಲ್ ಬಿಲ್ಡಿಂಗು ಶಿಥಿಲ ಆಗಿತ್ತು. ನಾನು ಸುರೇಶ್ ಅಧ್ಯಕ್ಷನಾದ ಮೇಲೆ ಸುರೇಶ್ ಹೇಳಿದೆ, ಹೊಸ ಹಾಸ್ಟೆಲನ್ನು ಕಟ್ಟೋಣ ಮಂಡ್ಯದಲ್ಲಿ ಒಂದು, ಅದಕ್ಕೆ ಬೇಕಾದಂಥ ಅನುದಾನನೂ ಕೂಡ ಸರ್ಕಾರ ಕೊಡ್ತದೆ, ಪ್ರಾರಂಭ ಮಾಡು ಅಂತ ಹೇಳಿದ್ದೆ ನಾನು. ಹಾಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಜಿಲ್ಲೆಯ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ನೀವೆಲ್ಲರೂ ಕೂಡ ಸೇರಿದ್ದೀರಿ, ಮತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಅಧ್ಯಕ್ಷರುಗಳು ಎಲ್ಲ ಸೇರಿದ್ದಾರೆ. ಉದ್ದೇಶ ಹಿಂದುಳಿದ ವರ್ಗದವರಿಗೆ ವಿದ್ಯಾರ್ಥಿ ನಿಲಯ ಆಗಬೇಕು, ವಿದ್ಯಾರ್ಥಿಗಳಿಗೆ ವಿದ್ಯೆ ಸಿಗಬೇಕು, ಅವ್ರಿಗೆ ಒಂದು ವಿದ್ಯಾರ್ಥಿ ನಿಲಯ ಇದ್ದರೆ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ.
ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಮಾತನಾಡಿ, 16 ಬಜೆಟ್ ಮಂಡನೆ ಮಾಡಿದ ಕೀರ್ತಿ ಸಿದ್ದರಾಮಯ್ಯ ಅವರಿಗೆ ಸಲ್ಲುತ್ತದೆ. ನಾವು ಭಾವನಾತ್ಮಕವಾಗಿ ಸರ್ಕಾರ ಮಾಡಲ್ಲ, ಜನರ ಮನಸ್ಸನ್ನು ಕೆದಡುವ ಕೆಲಸ ಮಾಡಲ್ಲ. ನಾವು ಜನರ ಅಭಿವೃದ್ಧಿಯ ಕೆಲಸ ಮಾಡುತ್ತೇವೆ. ಕೆಲವರು ಭಾವನೆಗಳನ್ನು ಹಿಡಿದುಕೊಳ್ಳುವ ಕೆಲಸ ಮಾಡ್ತಾರೆ. ಭಾವನೆಗಳನ್ನು ಹಿಡಿದುಕೊಂಡರೆ ಹೊಟ್ಟೆ ತುಂಬಲ್ಲ. ಯಾರೂ ಇಂತಹ ಜಾತಿಯಲ್ಲಿ ಹುಟ್ಟಬೇಕೆಂದು ಕೇಳಿಕೊಂಡಿರಲ್ಲ. ಎಲ್ಲ ಜನಾಂಗದ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಗ್ಯಾರಂಟಿ ಎಲ್ಲ ಜನಾಂಗಕ್ಕೆ ತಲುಪುತ್ತಿದೆ ಎಂದರು.
ನಮ್ಮ ಸರ್ಕಾರ ಬಂದ ಮೇಲೆ ನಾವು ಭಾವನಾತ್ಮಕವಾಗಿ ಸರ್ಕಾರವನ್ನ ಮಾಡಲ್ಲ, ಜನರನ್ನ ಮನಸ್ಸನ್ನ ಕದಡುವಂತ ಕೆಲಸವನ್ನ ನಿರ್ಧಾರವನ್ನ ನಾವು ಮಾಡಲ್ಲ. ನಾವು ಮಾಡೋದು ಬಡವರ ಕಲ್ಯಾಣ, ಈ ರಾಜ್ಯದ ಅಭಿವೃದ್ಧಿ, ಕುಡಿಯೋ ನೀರಿರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಇದಕ್ಕೆ ಒತ್ತು ಕೊಡ್ತಕ್ಕಂಥದ್ದು. ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ. ನಾವು ಹೆಚ್ಚಿನ ಗಮನ ಹರಿಸಕ್ಕದು. ಕೆಲವರು ನಿಮ್ಮನ್ನ ಭಾವನೆಯಿಂದ ಹಿಡಿದಿಟ್ಕೊಳ್ಳೋ ಕೆಲಸವನ್ನ ಮಾಡ್ತಾರೆ. ನಾವು ಭಾವನೆಯಿಂದ ಹಿಡಿದಿಟ್ಕೊಂಡ್ರೆ ರಾತ್ರಿ ಹೊಟ್ಟೆ ತುಂಬಲ್ಲ. ಹೌದು, ನಮ್ಗೆ ಯಾವಾಗಲೂ ಒಂದ್ಸಲಿ ನೀವು ಅಯ್ಯೋ ಪಾಪ ಅಂತ ಅಧಿಕಾರ ಕೊಡಬಹುದು, ಅದು ಶಾಶ್ವತ ಅಲ್ಲ. ನಮ್ಗೆ ಅವಕಾಶ ಸಿಕ್ಕಿದಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಸಚಿವ ಭೈರತಿ ಸುರೇಶ್ ಮಾತನಾಡಿ, ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಮೇಲೆ ಪ್ರೀತಿ ತೋರಿಸುತ್ತಾರೆ. ಹಣ ತಂದು ಸಿಎಂ ಆದವರು ಸಿದ್ದರಾಮಯ್ಯ ಅಲ್ಲ. ಸಿದ್ದರಾಮಯ್ಯ, ಡಿಕೆಶಿ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿದೆ. ಎಲ್ಲ ಶಾಸಕರ ಹಾಗೂ ಹೈಕಮಾಂಡ್ ಆಶೀರ್ವಾದ ಇರುವ ತನಕ ಮುಖ್ಯಮಂತ್ರಿಯಾಗಿರುತ್ತಾರೆ ಎಂದರು.
ಉಳಿಸ್ಕೊಂಡು ಬೆಳೆಸ್ಕೊಂಡು 1984ರಿಂದ 2025ರ ತನಕ ಸುದೀರ್ಘವಾಗಿ ರಾಜಕಾರಣವನ್ನು ಮಾಡಿ MLA ಇಂದ ಮಂತ್ರಿಯಾಗಿ, ಗಡಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ, ಅನೇಕ ಇಲಾಖೆಗಳ ಮಂತ್ರಿಯಾಗಿ 16 ಬಜೆಟ್ಗಳನ್ನು ಕೊಟ್ಟಿರುವಂಥದ್ದು, 2 ಸರ್ತಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, 2 ಸರಿ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಕೆಲಸವನ್ನ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಹ ಕುರುಬ ಜಾತಿಯಲ್ಲಿ ಹುಟ್ಟಿರುವಂಥದ್ದು ನಮಗೂ ನಿಮಗೂ ಎಲ್ರಿಗೂ ಹೆಮ್ಮೆಯನ್ನು ತರುವಂಥ ವಿಚಾರ. ಸುರೇಶ್ ಹೇಳ್ತಾ ಇದ್ರು, ಎಲ್ಲೋ ಏನೋ ಯಾರೋ ಕಲ್ಲು ಹೊಡೆದ್ರು, ಎಲ್ಲೋ ಯಾರೋ ಬ್ಯಾನರ್ ಹೊಡೆದ್ರು ಅಂತ. ಆ ವಿಷಯ ಅಪ್ರಸ್ತುತ ಸುರೇಶ್. ಸಿದ್ದರಾಮಯ್ಯ ಸಾಹೇಬ್ರಿಗೆ ಬ್ಯಾನರ್ ಎರೆಯೋದು ಇವೆಲ್ಲ ಆನೆ ಹೋಗ್ತಾ ಇದ್ರೆ ಬೊಗಳ್ತಾ ಇರ್ತದಲ್ಲ, ಆ ತರ ತಿಳ್ಕೊಬೇಕು. ಯಾರು ಏನೇ ಹೇಳ್ಕೊಂಡ್ರಿ ಸಿದ್ದರಾಮಯ್ಯ ಈ ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರ ವ್ಯಕ್ತಿತ್ವ, ಸಿದ್ದರಾಮಯ್ಯನವರ, ಬನ್ರಿ ಆಮೇಲೆ ಮಾತಾಡಿರಂತೆ, ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಇದೆಯಲ್ಲ, ಆ ವ್ಯಕ್ತಿತ್ವವನ್ನ ನಾವು ಆಲ್ಟರ್ನೇಟ್ ಮಾಡಕ್ ಯಾರಿಂದನೂ ಸಾಧ್ಯ ಆಗಿಲ್ಲ. ಈ ರಾಜ್ಯದಲ್ಲಿ ಪ್ರಧಾನಮಂತ್ರಿ ಆಗಿರ್ಬೋದು, ಇನ್ಯಾರೋ ಪ್ರಧಾನಮಂತ್ರಿ ಆಗಿರ್ಬೋದು, ಯಾರನ್ನೂ ಸಹ ಸಿದ್ದರಾಮಯ್ಯನವರಂತ ಜನಪ್ರಿಯತೆ ಇಡೀ ದೇಶದಲ್ಲಿ ಯಾರೂ ತಗೊಂಡಿಲ್ಲ.
ವೇದಿಕೆಯಲ್ಲಿ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ, ಗಣಿಗ ಪಿ ರವಿಕುಮಾರ್, ರಮೇಶ್ ಬಂಡಿಸಿದ್ದೇಗೌಡ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು.